ವರ್ಷಗಳಿಂದ ಹೋಲ್ಡಲ್ಲಿದ್ವಿ, ಏನು ಮಾಡೋದು ಏನು ಮಾಡೋದು ಅನ್ನೋ. ಒಂದು ರುದ್ರಾಕ್ಷಿಪುರ ಅಂತ ಒಂದು ಸಿನಿಮಾ ತುಂಬ ಖುಷಿಯಿಂದ ಮಾಡಿದ್ವಿ, ಅಂದ್ಕೊಂಡಂಗೆ ಹೋಗಲಿಲ್ಲ ಅನ್ನೋ ಟೈಮಲ್ಲಿ ತುಂಬಾ ತಲೆ ಕೆಟ್ಟು ಡಿಪ್ರೆಷನ್ಸ್ ಎಲ್ಲ ಫೇಸ್ ಮಾಡಿ ನೆಕ್ಸ್ಟ್ ಏನು ಮಾಡೋದು ಏನು ಮಾಡೋದು. ಇವಾಗ ನಾನು ಎಮ್ ಸಿ ಎ ಓದಿದ್ದೀನಿ, ಈಗ ಒಂದು ಸಾಫ್ಟ್ವೇರ್ ಕೆಲಸಕ್ಕೋ ಏನಕ್ಕೋ ಹೋಗ್ಬೋದಾಗಿತ್ತು. ಬಟ್ ಪ್ಯಾಷನ್ ಅನ್ನೋದೊಂದು ಇರುತ್ತಲ್ಲ, ಅದು ನಮ್ಮನ್ನು ಯಾವ ಕೆಲಸ ಮಾಡೋದಕ್ಕೂ ಬಿಡಲ್ಲ. ಸಿನಿಮಾ ಅಂತ ಬಂದರೆ ಅದು ಸಿನಿಮಾದಲ್ಲೇ ಇರ್ತೀವಿ, ಯಾವ ಕೆಲಸ ಕೊಟ್ಟರು ಮಾಡ್ತೀವಿ. ಬರೀ ಆ್ಯಕ್ಟಿಂಗ್ ಅಂತಲ್ಲ, ಎಡಿಟಿಂಗ್ ಮಾಡ್ತೀನಿ, ಡೈರೆಕ್ಷನ್ ಮಾಡ್ತೀನಿ, ನಮ್ಮದೇ ಒಂದು ರಿಯಾಲಿಟಿ ಶೋ ಕೂಡ ಮಾಡ್ತಾಯಿದ್ದೀವಿ, ಬಂಜಾರ ಹವೇಲಿ ಅಂತ. ಸೊ ಈ ಥರ ಒಂದು ಇವಾಗಲೂ ನನ್ನ ಫ್ರೆಂಡ್ಸ್ಗಳೆಲ್ಲ ಕೆಲವು ಬಂದಿದ್ದಾರೆ, ಈಗಲೂ ಕೆಲವು ಕೆಲಸ ಮಾಡ್ತಾರೆ, ಒಂದು ಲಕ್ಷ ಒಂದೂವರೆ ಲಕ್ಷ ಎಲ್ಲ ಸಂಪಾದನೆ ಮಾಡ್ತಾರೆ ಇವಾಗ. ಬಟ್ ನಾನು ನನಗೂ ನಮ್ಮ ಮನೇಲಿ ಹಾಗೆ ಹೇಳ್ತಾರೆ, ನೀನು ಇವಾಗ ಮುಚ್ಕೊಂಡು ಕೆಲ್ಸಕ್ಕೆ ಹೋಗಿದ್ದಿದ್ರೆ ಅಟ್ಲೀಸ್ಟ್ ಏನೋ ಒಂದು ಮಾಡ್ತಾಯಿದ್ದೆ. ಬಟ್ ನಮಗೆ ಈ ಸಿನಿಮಾ ಅನ್ನೋದೊಂದು ಇರುತ್ತಲ್ಲ, ಅದು ಯಾವುದಕ್ಕೂ ಬಿಟ್ಕೊಡಲ್ಲ. ತುಂಬ ಕಷ್ಟಪಟ್ಟು ಸಿನಿಮಾನ ಮಾಡಿದ್ದೀವಿ, ತುಂಬ ಇಷ್ಟಪಟ್ಟು ಸಿನಿಮಾನ ಮಾಡಿದ್ದೀವಿ ಕುಚುಕು ಅಂತ. ಈಗ ನೀವೇನು ಒಂದು ನಿಮಿಷದ್ದು ಟೀಸರ್ನ ನೋಡಿದ್ದೀರಾ, ಅದು ಬರೀ ಒಂದು ಟೀಸರ್ ಆಗಿರುತ್ತೆ ಅಷ್ಟೇ. ಟ್ರೈಲರ್ ಇನ್ನೂ ತುಂಬ ಚೆನ್ನಾಗಿದೆ, ಪಿಕ್ಚರ್ ಇನ್ನೂ ಸಖತ್ತಾಗಿದೆ. ಅಂದರೆ ಇವಾಗ ನಾನು ಡೈರೆಕ್ಷನ್ ಫೀಲ್ಡಲ್ಲಿ ಇರೋದ್ರಿಂದ ಸೊ ನನಗೂ ಕೂಡ ಅದು ಗೊತ್ತಾಗುತ್ತೆ ಸಿನಿಮಾ ಯಾವ ಯಾವ ಥರ ಇದೆ ಅನ್ನೋದನ್ನು. ಆಮೇಲೆ ಸಿನಿಮಾದಲ್ಲಿ ಮ್ಯೂಸಿಕ್ ಕೂಡ ಅಷ್ಟೇ ತುಂಬ ಒಂದು ಅದ್ಭುತವಾದ ರೋಲ್ನ ಪ್ಲೇ ಮಾಡುತ್ತೆ. ರವೀಶ್ ಸರ್ ತುಂಬ ಅದ್ಭುತವಾದ ಮ್ಯೂಸಿಕ್ನ ಕೊಟ್ಟಿದ್ದಾರೆ ಈ ಸಿನಿಮಾಗೆ. ಆ್ಯಂಡ್ ಲಿರಿಕ್ಸ್ಗಳು ಅಷ್ಟೇ, ಲಿರಿಕ್ಸ್ಗಳು ಕೂಡ ಅಷ್ಟೇ, ಇಬ್ಬರು ಸರ್ ಕೂಡ ತುಂಬಾ ಚೆನ್ನಾಗಿ ಲಿರಿಕ್ಸ್ನ ಬರೆದಿದ್ದಾರೆ. ಒಂದೊಂದು ಸಾಂಗ್ಗಳು ಕೂಡ ಒಂದೊಂದು ಪ್ಯಾಟರ್ನಲ್ಲಿದೆ, ಡಿಫ್ರೆಂಟ್ ಆಗಿದೆ. ಆಮೇಲೆ ಆ್ಯಕ್ಷನ್ ಬ್ಲಾಕ್ ಸೀಕ್ವೆನ್ಸ್ ಕೂಡ ಅಷ್ಟೇ, ನೀವು ಯಾವ ಸಿನಿಮಾನು ಈಗ ಹೊಸಬ್ರು ಸಿನಿಮಾ ಅಂತ ನಿಮ್ಗೆ ಅನ್ಸೋದೇ ಇಲ್ಲ, ಅದನ್ನು ಮಾತ್ರ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರಾಮಿಸ್ ಮಾಡ್ತೀನಿ. ಯಾಕಂದರೆ ಯಾವುದ್ರಲ್ಲೂ ಕೂಡ ಒಂದು ಕೊರತೆ ಇಲ್ಲದೆ ಇರೋ ಥರ ಸಿನಿಮಾನ ಮಾಡಿದ್ದೀವಿ. ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಇವಾಗ ಶಿವಾಜಿ ಸರ್ ಹೇಳ್ತಾ ಇದ್ರು ಅರ್ಜುನ್ ಅವ್ರು ಹಂಗೆ ಹೊಡೆದ್ರು ಹಿಂಗೆ ಹೊಡೆದ್ರು ಅಂತ. ಬಟ್ ಹೊಡೆಯೋ ಥರ ಮಾಡಿದ್ದು ಮಾಸ್ ಮಾದ ಮಾಸ್ಟ್ರು ಅವರು. ಇವತ್ತು ಅವ್ರನ್ನ ನೆನೆಸ್ಕೋಬೇಕು, ಯಾಕೆ ಅಂತಂದರೆ ನಾವು ಏನೇ ಮಾಡ್ತಿದ್ರು ಟಚ್ ಆಗೋವರೆಗೂ ಬಿಡ್ತಾನೆ ಇರಲಿಲ್ಲ ಮನುಷ್ಯ. ಏ ಇಲ್ಲ ಸರ್ ಹಿಂಗೆ ಹಿಂಗಿಲ್ಲ, ಇಲ್ಲ ಹೊಡಿಲೇಬೇಕು ಹೊಡಿಲೇಬೇಕು ಅನ್ನೋರು. ಅದು ಏನೋ ಒಂದು ಆ ಕಡೆ ಈ ಕಡೆ ಮಾಡಬೇಕಾದ್ರೆ ಸ್ವಲ್ಪ ಏಟ್ಗಳು ಬಿದ್ದಿದ್ದಾವೆ, ನನಗೂ ಬಿದ್ದೆ, ನನಗೂ ಸ್ಕ್ರ್ಯಾಚ್ ಗೀಚ್ ಆಗಿತ್ತು. ಪಾಪ ಶಿವಾಜಿ ಸರ್ ಅವರು ತುಂಬಾ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ. ಏ ಇಲ್ಲಮ್ಮ ಹೊಡಿಯಮ್ಮ ಪರವಾಗಿಲ್ಲ ಹೊಡಿಯಮ್ಮ ಅಂತ ಅಂದ್ಬಿಟ್ಟೆಲ್ಲ ಹೇಳಿದ್ರು, ಒಳ್ಳೆ ಕೋಪ್ರೇಟ್ ಮಾಡಿದ್ರು ಆ ಒಂದು ಸೀಕ್ವೆನ್ಸಲ್ಲಿ. Thank you sir, ತುಂಬಾ thank you. ಯಾಕೆ ಅಂತಂದರೆ ನೀವು ಅಷ್ಟು ಕೋಪ್ರೇಟ್ ಮಾಡಲಿಲ್ಲ ಅಂತಂದರೆ ನಾನು ಆ ರೇಂಜಿಗೆ ಫೈಟ್ ಮಾಡ್ತಾ ಇರಲಿಲ್ಲ.